ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕರ್ಣ ಸಾಹಿತ್ಯ ಇಷ್ಟು ದಿನ ಬರ್ತಾ ಇದ್ದದ್ದು 9:30ಕ್ಕೆ, ಆದರೆ ಇನ್ನು ಮುಂದೆ ಬರೋದು ಸಂಜೆ 6 ಗಂಟೆಗೆ. ಮೊದಲೇ ಬರ್ತಿದ್ದಾರೆ, ಎಲ್ಲ ಸೀರಿಯಲ್ಗಿಂತ ಮೊದಲೇ ಶುರುವಾಗ್ತದೆ. ಹಾಗಾದರೆ ಆಗ ಇದ್ದಂಥ ಸಪೋರ್ಟ್ ಈಗಲೂ ಕೂಡ ಇರಬೇಕು. ಯಾಕಂದರೆ ಕತೆಯಲ್ಲಿ ಭಾರಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ಸಿಗ್ತದೆ. ಹಾಗಿದ್ರೆ ಆ ಒಂದು ಕಥೆಯಲ್ಲಿ ಏನಾಗುತ್ತೆ ಅನ್ನುವುದನ್ನು ಸಂಪೂರ್ಣವಾಗಿ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ್ಗೆ ಅರುಂಧತಿನೇ ಅಮ್ಮ, ಅರುಂಧತಿನೇ ಮಹಾತಾಯಿ. ತನ್ನಮ್ಮ ತನ್ನ ಬಿಟ್ಟು ಹೋಗ್ಬಿಟ್ರು, ಚಿಕ್ಕ ಮಗು ಅಂತನೂ ನೋಡಲಿಲ್ಲ ಅಂತ ಸ್ವಾರ್ಥಿ, ಅಂತ ಸ್ವಾರ್ಥಿ ಒಳಗೆ ಹುಟ್ಟಿದಂಥ ನಾನೇ ಪಾಪಿ. ನನ್ನನ್ನು ಮಡ್ಲಗೆ ಹಾಕ್ಕೊಂಡು ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟು ನನ್ನನ್ನು ಸಾಕಿದ ಮಹಾತಾಯಿ ಅರುಂಧತಿನೇ ನನ್ನ ಪಾಲಿಗೆ ಎಲ್ಲ ಅಂತ ಹೇಳಿ ಕರ್ಣ ಅಂದ್ಕೊಂಡಿದ್ದಾರೆ. ಹಾಗಿದ್ರೆ ಅರುಂಧತಿ ನಿಜವಾಗ್ಲೂ ಕೂಡ ಮಹಾತಾಯಿನೇನ? ಖಂಡಿತವಾಗ್ಲೂ ಕೂಡ ಮಹಾತಾಯಿನೇನೆ. ಇದುವರೆಗೂ ಕೂಡ ಅರುಂಧತಿ ಮಹಾತಾಯಿನೇನೆ. ಯಾಕಂದ್ರೆ ತನ್ನ ಹೊಟ್ಟೆಲಿ ಹುಟ್ಟಲಿಲ್ಲ ಅಂದರೂ ಕರ್ಣ ನನ್ನ ಮಗನಿಗಿಂತ ಹೆಚ್ಚಾಗಿ ನೋಡಿ ಅವನೇ ನನ್ನ ಹಿರಿ ಮಗ ಅಂತ ಹೇಳಿ ಯಾರೂ ಕೊಡದೇ ಇರೋ ಅಷ್ಟು ಪ್ರೀತಿನ ಮನಸ್ಸು ತುಂಬಿ ಕೊಟ್ಟಿದ್ದಾರೆ. ಹಾಗಿದ್ರೆ ಅದು ಎಲ್ಲವೂ ಕೂಡ ನಿಜಾನಾ ಅಥವಾ ಅದು ನಾಟಕದ ಒಂದು ಭಾಗನ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡಿದ. ಅದಕ್ಕೆ ಸಾಕಷ್ಟು ರೀತಿಯಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ ಕೊಡೋದ್ರ ಮುಖಾಂತರ ಕತೆ ಭಾರಿ ತಿರುವನ್ನು ಕೂಡ ತಗೋತಾ ಇದೆ. ಅರುಂಧತಿಯವರು ಮಾತ್ರ ಅರುಂಧತಿ ಏನು ಅನ್ನೋದು ಗೊತ್ತಿರೋದಾ? ಮನೇಲಿ ಇನ್ಯಾರಿಗೂ ಕೂಡ ಅರುಂಧತಿಯ ಆ ಒಂದು ಕರಾಳ ಮುಖ ಗೊತ್ತಿಲ್ವಾ? ಖಂಡಿತವಾಗ್ಲೂ ಗೊತ್ತಿದೆ. ಅದು ಗೊತ್ತಿರೋದು ಬೇರೆ ಯಾರಿಗೂ ಅಲ್ಲ, ವನಜ ಅವರ ಗಂಡಾಗ. ವನಜ ಅವರ ಗಂಡವರು ಇತ್ತೀಚೆಗೆ ನಡ್ಕೋತಿರೋ ರೀತಿಗಳನ್ನ ನೋಡಿದ್ರೆ ನಿಜವಾಗ್ಲೂ ಅವ್ರಿಗೆ ಅರುಂಧತಿಯ ಒಂದು ಪ್ಲ್ಯಾನ್ ಗೊತ್ತಿದೆ, ಅವ್ರ ಜೊತೆ ಅವರ ಕೈ ಜೋಡಿಸಿದ್ದಾರೆ ಅನ್ನೋದು ಪಕ್ಕಾ ಗೊತ್ತಾಗ್ಬಿಡತ್ತೆ. ಯಾಕಂದ್ರೆ ವನಜ್ ಅವರು ಯಾವಾಗ ತನ್ನ ಮಗಳು ಕರ್ಣಂಗೆ ಪ್ರಪೋಸ್ ಮಾಡ್ತಿದ್ದಾಳೆ ಅನ್ನೋ ವಿಷಯನ ಹೇಳಿದ್ರು, ಆಗ ಅವ್ರಿಗೆ ಅದು ಇಷ್ಟ ಆಗಲಿಲ್ಲ. ಯಾಕಂದರೆ ಅರುಂಧತಿ ಅವ್ರಿಗೆ ಕರ್ಣ ಇಷ್ಟ ಇಲ್ಲ, ಆಸ್ತಿ ಸಿಗೋದಿಲ್ಲ, ನನ್ನ ಮಗಳು ಬದುಕು ಹಾಳಾಗ್ಬೋದು ಅನ್ನೋ ಭಾವ ಇರಬಹುದು. ಅದೇ ಕಾರಣಕ್ಕೆ ಅವರು ಆ ರೀತಿ ಹೇಳಿರಬಹುದು. ಆದರೆ ಓಪನ್ ಆಗಿ ಏನನ್ನು ಕೂಡ ಹೇಳ್ತಾ ಇಲ್ಲ ಅವರು. ಆದರೆ ಅವರ ನಡವಳಿಕೆನೇ ಹೇಳ್ತದೆ, ಅರುಂಧತಿ ಜೊತೆ ಆತ ಕೈ ಜೋಡಿಸಿದ್ದಾರೆ, ಅರುಂಧತಿ ಕೂಡ ನಾಟಕ ಮಾಡ್ತಿದ್ದಾರೆ ಅನ್ನೋದನ್ನು. ಆದರೆ ಇನ್ನೂ ಕೂಡ ನಾಟಕಕ್ಕೆ ತೆರೆ ಬಿದ್ದಿಲ್ಲ. ಗಣಪತಿ ಮೂರ್ತಿ ವಿಸರ್ಜನೆ ಮಾಡೇ ಇಲ್ಲ. ಅದಕ್ಕೂ ಮುನ್ನ ಮೋದಕನ ತಂದುಕೊಟ್ಟಂತಹ ಸಾಹಿತ್ಯ ಆ ಮೋದಕನ ತಿಂದಿದ್ದೆ, ತನ್ನ ಅನು ಮಾಡಿರೋ ಮೋದಕನ ತಿಂದಷ್ಟೇ ಖುಷಿ ಪಡ್ತಾರೆ ರಾಜೇಂದ್ರ ಅವರು. ಅದೇ ನೆನಪಾಗ್ಬಿಡುತ್ತೆ ಅವ್ರಿಗೆ, ಅದ್ರ ಬಗ್ಗೆನೇ ಮಾತನಾಡ್ತಾರೆ ಸಾಹಿತ್ಯ ಮುಂದೆ. ಆದರೆ ಕರ್ಣ ಹೇಳೋ ಮಾತುಗಳು ರಾಜೇಂದ್ರ ಅವರ ತಲೆ ಕೆಡಿಸುತ್ತೆ, ಮನಸ್ಸನ್ನ ಕೂಡ ಕೆಡಿಸ್ಬಿಡತ್ತೆ. ಯಾಕಂದರೆ ಕರ್ಣ ಬಂದವನೇ ನಿಮ್ಮ ಹೆಂಡ್ತಿನ ರಾಧಾ ಮಿಸ್ಗೆ ಹೋಲಿಸ್ಬೇಡಿ ಅಂತ ಹೇಳ್ತಾನೆ.
ಪಾಪ ಕರ್ಣಂಗೆ ಗೊತ್ತಿಲ್ಲ, ರಾಧಾ ಮಿಸ್ಸು ಅನು ಇಬ್ಬರು ಕೂಡ ಒಬ್ಬರೇ, ಅದು ತನ್ನ ತಾಯಿ ಅನ್ನೋದು. ರಾಧಾ ಮಿಸ್ಸಲ್ಲಿ ನಿಮ್ಮ ಹೆಂಡತಿ ಅನು ಎಲ್ಲಿ? ಅವ್ರ ವಿಷಯ ಎಷ್ಟು ಬಾರಿ ಎತ್ತಬಾರ್ದು ಅಂತ ಹೇಳಿದ್ರು ಕೂಡ ನೀವು ಯಾಕೆ ಅವ್ರ ವಿಷಯನ ಎತ್ತುತ್ತಾ ಇದ್ದೀರಾ ಅಂತ ಕರ್ಣ ಪ್ರಶ್ನೆ ಮಾಡ್ತಿದ್ರೆ ಇವತ್ತು ಸಿಡ್ದು ಹೋಗ್ಬಿಡ್ತಾರೆ ರಾಜೇಂದ್ರ ಅವರು. ನಾನು ನನ್ನ ಹೆಂಡತಿ ಬಗ್ಗೆ ಮಾತಾಡಿದೆ, ಮೋದಕ ತಿಂದೆ ನೆನಪಾಯಿತು, ಅದೇ ರೀತಿ ಟೇಸ್ಟ್ ಇತ್ತು, ಅದಕ್ಕೆ ಹೇಳಿದೆ, ಅದಕ್ಕೆ ಯಾಕೆ ಈ ರೀತಿ ಕೂಗಾಡ್ತಿದ್ಯಾ? ಆಕೆ ನನ್ನ ಹೆಂಡತಿ, ನನ್ನ ಜೀವನದ ಅರ್ಧ ಭಾಗ ಆಗಿದ್ದವಳು, ಜೊತೆಗೆ ನಿನ್ನ ಜನ್ಮ ಕೊಟ್ಟ ತಾಯಿ ಆಕೆ, ಅವಳ ಬಗ್ಗೆ ಯಾಕೆ ಈ ರೀತಿ ಮಾತನಾಡ್ತಿದ್ಯಾ ಅಂತ. ಆದರೆ ಕರ್ಣ ಮಾತ್ರ ಹೌದು ಜನ್ಮ ಕೊಟ್ಟಿದ್ದಾರೆ, ನಾನಿಲ್ಲ ಅಂತ ಹೇಳ್ತಿಲ್ಲ, ಅದೇ ನನ್ನ ಕರ್ಮ, ಆ ಕರ್ಮಕ್ಕೆ ನಾನೇ ಪರಿತಪಿಸ್ಬೇಕಾಗಿದೆ, ಅದೇ ನನ್ನ ದುರಾದೃಷ್ಟ, ಇಂಥ ದೇವತೆ ಅಂತ ಮಡಿಲಲ್ಲಿ ಹೋದೆ ಹೊರತು ಹುಟ್ಲಿಲ್ವಲ್ಲ, ಅದು ನನ್ನ ಕರ್ಮ ಅಂತ ಪಾಪಿ ಹೊಟ್ಟೆ ಒಳಗೆ ಹುಟ್ಟೆ ಅಂತ ಹೇಳಿ ಅವ್ರ ಅಮ್ಮನ ಬಗ್ಗೆ ತುಂಬ ಕೀಳಾಗಿ ಮಾತನಾಡ್ತಿದ್ದಾರೆ ಕರ್ಣ. ಇದನ್ನು ನೋಡಿ ಸಾಹಿತ್ಯಕ್ಕೆ ಶಾಕ್ ಆಗತ್ತೆ. Because ಅಮ್ಮನ ಮೇಲೆ ಇಷ್ಟು ಕೋಪನ, ಇಷ್ಟು ಸಿಟ್ಟ, ಇಷ್ಟು ದ್ವೇಷನ ಅಂತ. ಅತ್ತ ಕಡೆ ತನ್ನ ಮಗನ ಫೋಟೋ ಇಟ್ಕೊಂಡು ಗಂಡನ ಫೋಟೋ ಇಟ್ಕೊಂಡು ಪರಿತಪಿಸ್ತಿದ್ದಾರೆ ಅನುರಾಧ ಟೀಚರ್. ನನ್ನ ಅಮ್ಮನ, ನನ್ನ ಮಕ್ಕನ, ನನ್ನ ಗಂಡನ ಎಂದು ಸೇರ್ತೀನಿ, ಯಾವಾಗ ನೋಡ್ತೀನಿ ಅಂತ. ಆದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ನನ್ನ ಮಗ ನನ್ನನ್ನು ಕಂಡ್ರೆ ಆಗೋದಿಲ್ಲ, ದ್ವೇಷ ಇದೆ ಅಂತ. ಆದರೆ ಗುರುಗಳು ಬಂದಿದ್ದೆ ಎಲ್ಲದಕ್ಕೂ ಕೂಡ ತೆರೆ ಬೀಳತ್ತೆ, ನೀನು ನಿನ್ನ ಮಗ ಗಂಡನ ಸೇರ್ತೀಯ, ನಿನ್ನ ವನವಾಸ ಅಂತ್ಯ ಆಗೋ ದಿನ ಬಂದಿದೆ ಅಂತ ಹೇಳಿದರು. ಅದೇ ವಿಶ್ವಾಸದಲ್ಲಿ ತನ್ನ ಮಗ ಗಂಡನಿಗೋಸ್ಕರ ಕಾಯ್ತಿದ್ದಾರೆ ಅನುರಾಧ ಟೀಚರ್. ಇಷ್ಟು ದಿನ ಮಗ ಹತ್ರ ಇರಲೇ ಇರಲಿಲ್ಲ, ಆದರೆ ಈಗ ಮಗ ಹತ್ರ ಬಂದಿದ್ದಾನೆ, ಬರ್ಡೇ ಮಾಡಿದ್ದಾನೆ. ಇನ್ನು ಎಷ್ಟು ದಿನ ಹತ್ರ ಹೋಗೋದು? ನನ್ನ ಮಗಂಗೆ ನಾನೇ ಅಮ್ಮ ಅಂತ ಗೊತ್ತಾದರೆ ಖಂಡಿತ ಖುಷಿ ಪಡ್ತಾನ ಅಥವಾ ದ್ವೇಷ ಮಾಡ್ತಾನ ಅನ್ನೋ ಒಂದು ಚಿಂತೆ ಅವ್ರನ್ನ ಈಗಲೂ ಕೂಡ ಕಾಡ್ತದೆ. ಇಷ್ಟೆಲ್ಲ ಆದರೂ ಕೂಡ ಅವರು ಯಾವುದೇ ಕಾರಣಕ್ಕೂ ಕೂಡ ಗಂಡ ಮಗನ ಮುಂದೆ ಬರೋಕೆ ರೆಡಿ ಇಲ್ಲ. ಅದಕ್ಕೆ ಕಾರಣ ಏನು? ಒಮ್ಮೆ ಅರುಂಧತಿ ಅವರ ಧ್ವನಿ ಕೇಳಿದೆ ಹೆದ್ರೋಗ್ಬಿಟ್ರು ಅನುರಾಧ ಟೀಚರ್. ಹಾಗಿದ್ರೆ ಅನುರಾಧ ಮತ್ತು ಅರುಂಧತಿ ನಡುವೆ ಏನೋ ಒಂದು ಮಹಾಗುಟ್ಟು ಇರಲೇಬೇಕಲ್ವ? ಆ ಮಹಾಗುಟ್ಟು ಏನು ಅನ್ನೋದು ತಿಳಿಬೇಕು ಅಂದರೆ ಅನುರಾಧ ಟೀಚರ್ ಅರುಂಧತಿಯ ಮುಖಾಮುಖಿ ಆಗಬೇಕಾಗತ್ತೆ. ಇನ್ನೂ ಕೂಡ ಅರುಂಧತಿಯ ಇನ್ನೊಂದು ಮುಖದ ದರ್ಶನ ನಮ್ಗೆ ಯಾರಿಗೂ ಕೂಡ ಆಗಿಲ್ಲ. ಈಗಲೂ ಕೂಡ ಆಕೆ ದೇವತೆ ಅಂತ ತಾಯಿ, ಮಹಾನ್ ತಾಯಿ ಅಂತಾನೆ ತೋರಿಸ್ತಿದ್ದಾರೆ. ಆದರೆ ಬೇರೆ ರೀತಿಯ ಮಹಾನ್ ತಾಯಿ ಅಂತ ತೋರಿಸೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಹಾಗಿದ್ರೆ ಟ್ವಿಸ್ಟ್ ಹೇಗಿರತ್ತೆ? ಅರುಂಧತಿಯ ಕರಾಳು ಮುಖ ಏನು? ಕರ್ಣಂಗೆ ಇಷ್ಟು ಅಮ್ಮನ ಪ್ರೀತಿ ಕೊಟ್ಟಂತಹ ಅರುಂಧತಿ ಏನು ಸ್ಕೆಚ್ ಹಾಕಿರಬಹುದು? ಆಯಿ ಓಪನ್ ಆಗಿ ಹೇಳ್ತಾರೆ, ನನ್ನ ಮೊಮ್ಮಗ ಭರತ ಕರ್ಣಂಗೆ ಯಾಕೆ ಬೆಲೆ ಕೊಡಬೇಕು, ಕರ್ಣಂಗೆ ಯಾಕೆ ಸ್ಥಾನಮಾನ ಕೊಡಬೇಕು ಅಂತ. ಆದರೆ ಆಯಿ ಮುಂದೆನೆ ಅರುಂಧತಿ ನನ್ನ ಕರ್ಣನೇ ಎಲ್ಲ, ಅವನಿಗೆ ಎಲ್ಲ ಅಧಿಕಾರ ಅಂತ ಹೇಳ್ತಾರೆ. ಆದರೆ ಹಿಂದೆ ಇರ್ತಕ್ಕಂಥ ಕಾರಣ ಏನು? ಯಾಕೆ ಈ ನಾಟಕ?
ಅನುರಾಧ ಟೀಚರ್ ಗಂಡ ಮಗನ ಬಿಟ್ಟು ಹೋಗೋದಕ್ಕೆ ಕಾರಣ ಏನು? ಇದೆಲ್ಲ ಗುಟ್ಟುಗಳು ಕೂಡ ರಟ್ಟಾಗಬೇಕಾಗಿದೆ. ಇದರ ನಡುವೆ ಸಿಂಚುಗೆ ಆಘಾತ ಆಗಿದೆ. ಕರ್ಣ ಸಾಹಿತ್ಯ ಕಡೆ ವಾಲಿದಾನೆ ಅನ್ನೋದು ಗೊತ್ತಾಗಿದೆ. ವನಜ್ ಅವ್ರಿಗೂ ಕೂಡ ಮೊದಲೇ ಸಾಹಿತ್ಯ ಕಂಡ್ರೆ ಆಗ್ತಿರ್ಲಿಲ್ಲ, ತನ್ನ ಮಗಳು ಪ್ರೀತಿ ಕಿತ್ಕೊಂಡವಳು ಅಂತ ಇನ್ನೂ ಕೂಡ ಕಂಡ್ರೆ ಆಗ್ತಿಲ್ಲ. ಈ ಒಂದು ನೋವಲ್ಲಿ ಸಿಂಚು ಕೂಡ ಬದಲಾಗಿ ಬಿಡ್ತಾಳ ಅಂತ ಅನ್ನಿಸ್ತಾ ಇದೆ. ಅದರ ನಡುವೆ ಸಾಹಿತ್ಯ ಆಲ್ರೆಡಿ ಕರ್ಣನ ಚಿಕ್ಕದ್ರ ಫೋಟೋ ನೋಡಿದಾಳೆ. ಆ ಕಡೆ ಅನುರಾಧ ಟೀಚರ್ ಮಗನ ಚಿಕ್ಕದ್ರ ಫೋಟೋ ಅಲ್ಲೂ ಕೂಡ ನೋಡಿದಾಳೆ. ಎರಡು ಫೋಟೋ ಒಂದೇ ಅಂತ ಗೊತ್ತಾಗೋ ಸಮಯ ಬಂದಿದೆ. ಸಾಹಿತ್ಯಗೆ ಎರಡು ಫೋಟೋ ಕೂಡ ಒಂದೇನೆ. ಕಾರಣ ಅಷ್ಟು ದ್ವೇಷ ಮಾಡ್ತಿರೋ ತಾಯಿ ಬೇರೆ ಯಾರೂ ಅಲ್ಲ, ಅದು ನಮ್ಮ ರಾಧಾ ಮಿಸ್ ಅಂತ ಸಾಹಿತ್ಯಗೆ ಗೊತ್ತಾಗ್ತದೆ. ಹಾಗಿದ್ರೆ ತನಗೆ ಗೊತ್ತಾದಂತಹ ಸತ್ಯ ಕರ್ಣಂಗೂ ಗೊತ್ತಾಗಿ ಬಿಡುತ್ತಾ? ರಾಧಾ ಟೀಚರೇ ತನ್ನ ಅಮ್ಮ ಅಂತಕ್ಕಂಥದ್ದು ಗೊತ್ತಾದರೆ ಕರ್ಣನ ಒಂದು ರೌದ್ರಾವತಾರ ಹೇಗಿರುತ್ತೆ? ಆ ಸಿಟ್ಟಿನ ಕೋಪವನ್ನು, ಬೆಂಕಿಯನ್ನು ತಡೆದುಕೊಳ್ಳೋದಕ್ಕೆ ಸಾಧ್ಯನ ಅನುರಾಧ ಮಿಸ್ಸಿಂದ? ಈ ಕಡೆ ಸಾಹಿತ್ಯ ಏನು ಮಾಡ್ಬೋದು? ಸಾಹಿತ್ಯಗೆ ಅನುರಾಧ ಟೀಚರು ಬೇಕು, ಕರ್ಣನೂ ಬೇಕು. ಸತ್ಯ ಗೊತ್ತಾಗಿದೆ, ಕರ್ಣ ಅಮ್ಮನ ಮೇಲೆ ತುಂಬ ದ್ವೇಷ ಇಟ್ಕೊಂಡಿದ್ದಾನೆ. ಯಾರ ಪರ ನಿಲ್ತಾಳೆ ಸಾಹಿತ್ಯ? ಆ ಒಂದು ಕನ್ಫ್ಯೂಷನಲ್ಲಿ ಸಾಹಿತ್ಯ ಇದ್ದಾಳೆ. ಇದ್ರ ಜೊತೆ ಕರ್ಣ ಸಾಹಿತ್ಯ ಲವ್ ಟ್ರ್ಯಾಕ್ ಶುರು ಆಗ್ತದೆ. ಲವ್ ಟ್ರ್ಯಾಕ್ ಶುರು ಆಗ್ತಿದ್ದಾಗೆ ಅರುಂಧತಿ ಅವರ ಮುಖವಾಡ ಕೂಡ ಬಟಾ ಬಯಲಾಗೋದ್ರಲ್ಲಿದೆ. ಹಾಗಿದ್ರೆ ಏನಾಗುತ್ತೆ, ಹೇಗಾಗುತ್ತೆ, ಕತೆ ಎತ್ತ ಸಾಗುತ್ತೆ, ಎಷ್ಟು ಥರ ತಿರುವನ್ನು ತಗೋಬಹುದು, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.